ಹಾಯ್ ಎಲ್ಲ ಆರಾಮಲ್ಲ? ನೀವು ಆರಾಮಿದ್ರೆ ಹೇಳಿ ತಿಳ್ಕೊಳತ್ತೆ. ಇವತ್ತು ನಾನು ಒಂದು ಸಿನಿಮಾ ರಿವ್ಯೂ ಮಾಡ್ತಾ ಇದ್ದೆ. ಆ ಸಿನಿಮಾ ಯಾವುದು ಹೇಳಿ ನಿಮ್ಗೆ ಗೊತ್ತದೆ. ಈ ಸಿನಿಮಾ ನನ್ನ ಒಂದು ವಿಡಿಯೋದ ಬ್ಯಾಕ್ಗ್ರೌಂಡಲ್ಲಿ ನಿಮ್ಗೆ ಕಾಣ್ತದೆ. ನೋಡಿದವ್ರು ಏನು ಹೇಳ್ತಾರೆ ಹೇಳಿ. ಸಾಮಾನ್ಯವಾಗಿ ನಮ್ಮ ಹಳ್ಳಿಗಳಲ್ಲಿ ಹೇಳ್ತಾರೆ ದೊಡ್ಡವರು, ಯಾಕಪ್ಪ ಹಂಗೆ ಮಾಡ್ತಿ, ನೋಡಿದವ್ರು ಏನು ಹೇಳ್ತಾರೆ ಹಂಗೆ ಮಾಡಿದರೆ ಅಂತ ಹೇಳೋದಿಲ್ಲ. ಹಾಗೆಯೇ ನೋಡಿದವ್ರು ಏನು ಹೇಳ್ತಾರೆ ಅನ್ನೋದ್ರಲ್ಲಿ ನಾವು ಎಷ್ಟೋ ಒಳ್ಳೆಯದನ್ನು ಕೂಡ ಆ ಒಂದು ಹೆಸರಲ್ಲಿ ನೋಡಿದವ್ರು ಏನು ಹೇಳ್ತಾರೆ ಅನ್ನೋ ಒಂದು ಭಯದಲ್ಲಿ ನಾವು ಮಾಡಲ್ಲ. ಅಫ್ಕೋರ್ಸ್ ಕೆಟ್ಟದ್ದನ್ನು ಮಾಡುವಾಗ ನೋಡಿದವ್ರು ಏನು ಹೇಳ್ತಾರೆ ಅನ್ನೋ ಭಯ ಇರಬೇಕು. ಆ್ಯಕ್ಚುಲಿ ನಮಗೆ ಒಳ್ಳೇದು ಅನಿಸಿದರೆ ಅದನ್ನು ನಾವು ಮಾಡಲೇಬೇಕು. ಸರಿ ಬನ್ನಿ, ಇವಾಗ ನಾವು ರಿವ್ಯೂಗೆ ಹೋಗೋಣ. ಈ ಸಿನಿಮಾ ಕಳೆದ ಜನವರಿ ಮೂವತ್ತೊಂದು ಶುಕ್ರವಾರ ರಿಲೀಸ್ ಆಯಿತು. ನನಗೆ ನೋಡೋಕ್ಕಾಗಿದ್ದು ಭಾನುವಾರ ನವರಂಗ ಥಿಯೇಟ್ರಲ್ಲಿ. ಸಿನಿಮಾದ ನಾಯಕ ನಟ ಅವರಿಗೋಸ್ಕರ ನಾನು ಆ್ಯಕ್ಚುಲಿ ಸಿನಿಮಾಗೆ ಹೋದೆ. ಅವರ ಈ ಮುಂಚಿನ ಗುಲ್ಟು ಸಿನಿಮಾಯಿಂದ ಹಿಡ್ಕೊಂಡು ಕೆಲವು ಸಿನಿಮಾ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ. ಒಳ್ಳೆ ಸ್ಕ್ರಿಪ್ಟನ್ನು ಆಯ್ಕೆ ಮಾಡಿಕೊಳ್ಳುವಂತಹ ಒಬ್ಬ ನಟ, ಜೊತೆಗೆ ಆ ನಟನ ಒಂದು ಪಕ್ವತೆ ಇದೆಯಲ್ಲ, ನಿಜವಾಗ್ಲೂ ಹೊಸ ನಾಯಕ ನಟರಿಗೆ ಒಂದು ಮಾದರಿ. ತುಂಬ ಸಿನಿಮಾಗಳಲ್ಲಿ ಅವರು ಅದನ್ನು ಪ್ರೂವ್ ಮಾಡಿದ್ದಾರೆ. ಸ್ವಲ್ಪ ರಿಜಿಡ್ ಆ್ಯಕ್ಟರ್ ಆಗಿರ್ಬೋದು, ಅವರ ಪಾತ್ರಕ್ಕೆ ಅವರ ಡೆಡಿಕೇಶನ್ ಇದೆಯಲ್ಲ, ಈ ಸಿನಿಮಾದಲ್ಲಿ ಅದ್ಭುತವಾಗಿ ತೋರಿಸಿದ್ದಾರೆ. ಯಾಕಂದರೆ ಈ ಸಿನಿಮಾದಲ್ಲಿ ಅವರ ಬಾಡಿ ಟ್ರಾನ್ಸ್ಫಾರ್ಮೇಷನ್ ಇದೆಯಲ್ಲ, ನಿಜಕ್ಕೂ ನೀವೆಲ್ಲ ಅಪ್ರಿಷಿಯೇಟ್ ಮಾಡ್ತೀರಾ ಸಿನಿಮಾ ಕ್ಲೈಮ್ಯಾಕ್ಸ್ ನೋಡುವಾಗ. ಸಿನಿಮಾದ ಕಥೆ ಇಷ್ಟೇ. ಒಬ್ಬ ನಾಯಕ ನಟ, ಆತನಿಗೆ ಹೆಣ್ಮಕ್ಳಂದರೆ ಆಗಲ್ಲ. ಕಾರಣ ಇಷ್ಟೇ, ಅವರಿಗೆ ಇತ್ತೀಚೆಗೆ ಸಿನಿಮಾ ಕತೆ ಪ್ರಾರಂಭ ಕೆಲವೇ ದಿನಗಳ ಮುಂಚೆ ಕಥೆಯಲ್ಲಿ ಅವನಿಗೊಂದು ಲವ್ ಫೇಲ್ಯೂರ್ ಆಗಿತ್ತೆ. ಅಂದರೆ ಅವನ ಪ್ರೇಯಸಿ ಕೈ ಕೊಟ್ಟಿರ್ತಾಳೆ. ಅದು ಅವನಿಗೆ ತುಂಬ ಘಾಸಿ ಮಾಡಿರುತ್ತೆ. ಜೊತೆಗೆ ಅವನ ತಾಯಿ ಕೂಡ ಅವನು ಚಿಕ್ಕವರಿದ್ದಾಗ ಅವನನ್ನು ಬಿಟ್ಟು ಹೋಗಿರ್ತಾರೆ. ಸೊ ಈ ಎಲ್ಲ ಕಾರಣದಿಂದ ಅವನ ಹೆಣ್ಮಕ್ಳಂದರೆ ಹೇಟ್ ಮಾಡುವಂತಹ ವ್ಯಕ್ತಿಯಾಗಿರ್ತಾನೆ. ಆತನ ಬದುಕಿನಲ್ಲಿ ಮತ್ತೊಬ್ಬ ಹೆಣ್ಣು ಪ್ರವೇಶ ಆಗುತ್ತೆ. ಆ ಹೆಣ್ಣು ತುಂಬ ತನ್ನ ಜೀವನವನ್ನು ಗಂಭೀರವಾಗಿ ತೆಗೆದುಕೊಳ್ಳುವಂತಹ ವ್ಯಕ್ತಿ ಆಗಿರ್ತಾಳೆ, ತುಂಬ ಪ್ರಾಕ್ಟಿಕಲ್ ಪರ್ಸನ್ ಆಗಿರ್ತಾಳೆ. ಆಮೇಲೆ ಒಬ್ಬ ಬಾಲಕ ಅವನ ಜೀವನದಲ್ಲಿ ಪ್ರವೇಶ ಆಗ್ತಾನೆ. ಆತ ಒಬ್ಬ ಹ್ಯಾಂಡಿಕ್ಯಾಪ್ಟ್ ಆಗಿರ್ತಾನೆ. ಆದರೂ ಒಂದು ಎಷ್ಟು ಖುಷಿಯಾಗಿರ್ತಾನೆ, ಕುರಿ ಮೇಯಿಸ್ಕೊಂಡು ಎಷ್ಟು ಖುಷಿಯಾಗಿರ್ತಾನೆ ಅನ್ನೋದು ಅವನಿಗೆ ಮನವರಿಕೆ ಆಗೋಕೆ ಅವೆರಡು ಪಾತ್ರಗಳು ನಿಜಕ್ಕೂ ಈ ಸಿನಿಮಾದಲ್ಲಿ ಅದ್ಭುತ ಅನಿಸುವಂಥದ್ದು. ಅದರೊಳಗೂ ಆ ಬಾಲಕರ ಪಾತ್ರ ಇದೆಯಲ್ಲ, ಥಿಯೇಟ್ರಲ್ಲಿ ಜನರನ್ನ ನಗೆಗಡಲಲ್ಲಿ ತೇಲ್ಸುತ್ತೆ. ಜೊತೆಗೆ ಅನುಕಂಪದ ಅಲೆಯ ಅಥವಾ ಮರಗನ್ನು ಹುಟ್ಟಿಸುವಂತಹ ಒಂದು ಪಾತ್ರನೂ ಅದಾಗಿರುತ್ತೆ. ಸಿನಿಮಾದಲ್ಲಿ ಕುಲದೀಪ್ ಕಾರ್ಯಪ್ಪ ಈ ಸಿನಿಮಾದ ನಿರ್ದೇಶಕ ತುಂಬ ಸರಳವಾಗಿ ತಗೊಂಡೋಗಿದ್ದಾನೆ. ಕಾಮನ್ ಪರ್ಸನ್, ಈಗ ನಾವುಗಳೆಲ್ಲ ಹೇಗೆ ಜೀವನ ಮಾಡ್ತೀವಿ ಹಾಗೆ ನಾಯಕ ನಟನಿಗೂ ಜೀವನ ಮಾಡೋಕ್ಕೆ ಬಿಟ್ಟಿದ್ದಾನೆ ಸಿನಿಮಾ ಕಥೆಯಲ್ಲಿ. ಸಾಮಾನ್ಯ ಸಿನಿಮಾ ಅಂದರೆ ಫೈಟ್ ಇರಬೇಕು, ಮಾಸ್ ಇರಬೇಕು, ಮ್ಯಾಜಿಕ್ ಇರಬೇಕು. ಆದರೆ ಈ ಸಿನಿಮಾದಲ್ಲಿ ಆ ಥರದ್ದೇನು ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡಿ. ಸರಳವಾಗಿ ನಮ್ಮ ಜೀವನ ಅಂತ ಸಿನಿಮಾ ನೋಡೋಕ್ಕೋಗಿ ತುಂಬಾ ಚೆನ್ನಾಗಿದೆ, ಡೌಟೇ ಬೇಡ. ಇದಾದ ಮೇಲೆ ಸಿನಿಮಾದ ಪಾಸಿಟಿವ್ ಹೇಳಬೇಕಂದ್ರೆ ಮೊದಲೇದು ಸಿನಿಮಾದ ಕತೆ, ನಿರ್ದೇಶನ ಚೆನ್ನಾಗಿದೆ ಆ್ಯಂಡ್ ಆ್ಯಕ್ಟಿಂಗ್ ಅಲ್ಟಿಮೇಟ್. ವಿಶೇಷವಾಗಿ ನಾಯಕ ನಟ ಅವರ ಆ್ಯಕ್ಟಿಂಗ್, ಅವರ ಬಾಡಿ ಟ್ರಾನ್ಸ್ಫಾರ್ಮೇಷನ್ ಹೇಳಿದ್ದೀನಿ ಈಗಾಗಲೇ, ತುಂಬಾ ಚೆನ್ನಾಗಿದೆ. ಅವರೊಬ್ಬ ರಿಜಿಡ್ ಪರ್ಸನ್ ಆಗಿರ್ತಾನೆ ಕಥೆಯಲ್ಲೂ ಕೂಡ, ಅದು ಅವರ ಪಾತ್ರಕ್ಕೆ ಒಪ್ಪಿದೆ. ಕಥೆಯಲ್ಲಿ ಅವನು ಒಬ್ಬ ವೆಬ್ ಡೆವಲಪರ್ ಆಗಿರ್ತಾನೆ, ಅವನ ಸಬಾರ್ಡಿನೇಟ್ ಜೊತೆ ಅವನು ಯಾವ ರೀತಿ ಇರ್ತಾನೆ ಅನ್ನೋದು, ಅವನ ಸ್ಟ್ರೆಸ್ಸನ್ನು ಹೇಗೆ ಅಲ್ಲಿ ಅವನು ತೋರಿಸ್ಕೊಳ್ತಾನೆ ಅನ್ನೋದು, ಅದರಿಂದ ಅವನು ಹೊರಗೆ ಬರೋದು, ಆತ ತನ್ನ ತಂದೆಯನ್ನು ಕಳ್ಕೊಳ್ಳೋದು, ಅದಾದಮೇಲೆ ತನ್ನ ತಾಯಿನ ಹುಡುಕೊಂಡು ಹೋಗ್ಬೋದು, ಆ ಸಂದರ್ಭಗಳು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆಮೇಲೆ ಈ ಕಥೆಯನ್ನು ಎಷ್ಟು ಸರಳವಾಗಿ ತೊಗೊಂಡೋಗಿದ್ದಾರೆ, ನಮಗೆ ಕನೆಕ್ಟ್ ಆಗುತ್ತೆ ಅಂದರೆ, ಒಬ್ಬ ವ್ಯಕ್ತಿಗೆ ಸ್ವಾತಂತ್ರ್ಯ ಎಷ್ಟು ಮುಖ್ಯ, ಒಬ್ಬ ವ್ಯಕ್ತಿ, ಒಬ್ಬ ಮಹಿಳೆ, ಒಬ್ಬ ಒಬ್ಬ ವ್ಯಕ್ತಿಯ ಹೆಂಡತಿಯಾಗಿ, ಒಂದು ಮಗುವಿನ ತಾಯಿಯಾಗಿ, ಅಥವಾ ಒಬ್ಬ ಮನೆಯ ಗೃಹಿಣಿಯಾಗಿ ಅವಳಿಗೂ ಅವಳದೇ ಆದ ಸ್ವಾತಂತ್ರ್ಯ ಇರುತ್ತೆ, ಅವಳಿಗೂ ಅವಳದೇ ಆದ ಆ್ಯಂಬಿಷನ್ಸ್ ಇರುತ್ತೆ. ಅದಕ್ಕಾಗಿ ಅವಳು ಏನು ಮಾಡಬಹುದು ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಓವರಾಲ್ ಸಿನಿಮಾದ ಕತೆ ಸೂಪರ್ ಆಗಿದೆ, ನಿರ್ದೇಶನವೂ ಸೂಪರ್ ಆಗಿದೆ. ಆ್ಯಂಡ್ ಪಾತ್ರನ ಹೇಳ್ದಂಗೆ ನವೀನ್ ಶಂಕರ್ ಅವರ ಪಾತ್ರ ಅದ್ಭುತ, ಮತ್ತು ಪದ್ಮಜಾ ರಾವ್ ಅವರ ಪಾತ್ರ, ನಮ್ಮ ಗೀತಾ ಸಿನಿಮಾ ಇತ್ತಲ್ಲ ಹಳೆಯದು ಶಂಕರಣ್ಣನ ಸಿನಿಮಾ, ಅವರ ಒಂದು ಪಾತ್ರ ಇಲ್ಲಿ ಅದ್ಭುತವಾಗಿ ವರ್ಕೌಟ್ ಆಗಿದೆ. ಇನ್ನು ನಾಯಕ ನಟಿಯ ಪಾತ್ರ ಆಲ್ರೆಡಿ ಹೇಳಿದ್ದೀನಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಹುಡುಗರಿಗೆ, ಪಡ್ಡೆ ಹುಡುಗರಿಗೆ ಇಷ್ಟ ಆಗೋಂಥ ಪಾತ್ರ ಅವ್ರು ಮಾಡಿದ್ದಾರೆ. ಇಷ್ಟನ್ನು ಸಿನಿಮಾದ ಕಥೆಯಲ್ಲಿ ಪಾಸಿಟಿವ್ ಆಗಿ ನಾವು ನೋಡ್ಬೋದು. ಇನ್ನು ನೆಗೆಟಿವ್ ಅಂತ ಬಂದರೆ ಇದೇ ಇಲ್ಲ ಅಂತಲ್ಲ, ಸಿನಿಮಾ ಪ್ರಾರಂಭದಲ್ಲಿ ತುಂಬ ಸ್ಲೋ ಆಗೋಗುತ್ತೆ, ಸ್ವಲ್ಪ ಬೋರು ಹೊಡೆಯುತ್ತೆ. ಅದಾದಮೇಲೆ ಆತ ಅಲೆಮಾರಿಯಂತೆ ಹೋಗ್ತಾನಲ್ಲ ಅವ್ರ ತಂದೆ ತೀರ್ಕೊಂಡ ಮೇಲೆ, ಆ ಸೀನ್ ಬರ್ತಾ ಬರ್ತಾ ನಮಗೆ ಇಂಟ್ರೆಸ್ಟ್ ಕೊಡೋಕ್ಕಾಗತ್ತೆ. ಆಮೇಲೆ ಆ ಪಾತ್ರಗಳು ನಮಗೂ ಎಷ್ಟೋ ಸರಿ ಪಾಠ ಮಾಡ್ದು ಅಂತ ಅನಿಸುತ್ತೆ. ವಿಶೇಷವಾಗಿ ಮಲ್ಲಪ್ಪ ಅನ್ನುವ ಬಾಲಕನ ಪಾತ್ರ, ಉತ್ತರ ಕರ್ನಾಟಕದ ಸೊಗಡು ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. ಅದಾದಮೇಲೆ ನಮ್ಮ ಕುಂದಾಪುರ, ನಮ್ಮ ಉತ್ತರ ಕನ್ನಡದ ಕರಾವಳಿ, ಮಲೆನಾಡು, ಸಿರ್ಸಿ, ಯಲ್ಲಾಪುರ ಆ ಭಾಗದಲ್ಲಿ ಶೂಟ್ ಆಗಿದೆ. ಅದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ, ಅದು ನಮಗೆ ಖುಷಿ ಕೊಡುತ್ತೆ. ಅದಾದ ಮೇಲೆ ಸಿನಿಮಾದಲ್ಲಿ ಒಂದು ಕತೆ ಅನ್ನೋದಿದೆಯಲ್ಲ, ತುಂಬ ಸರಳವಾಗಿ ಹೋಗುತ್ತೆ, ಜನರಿಗೆ ಓವರಾಲ್ ಇಷ್ಟ ಆಗುತ್ತೆ. ನೀವು ನಿಮ್ಮ ಹತ್ತಿರದ ಒಂದು ಥಿಯೇಟ್ರಲ್ಲಿ ಹೋಗಿ ನೋಡ್ಕೊಂಡು ಬನ್ನಿ. ಸಾಧ್ಯವಾದರೆ ಥಿಯೇಟ್ರಲ್ಲಿ ಸಿಕ್ಕರೆ ಥಿಯೇಟ್ರಲ್ಲೇ ನೋಡಿ, ಓ ಟಿ ಟಿ ಕಾಯಬೇಡಿ. ಯಾಕಂದರೆ ಇಂತಹ ಸಿನಿಮಾಗಳು ಗೆಲ್ಲಬೇಕು. ಸಪೋಸ್ ಈ ಸಿನಿಮಾ ಮಲಯಾಳಂ ಅಥವಾ ತಮಿಳಲ್ಲಿ ಬಂದಿದ್ದರೆ ನಿಜವಾಗ್ಲೂ ತುಂಬ ನಾವೇ ಹೋಗಿ ನೋಡ್ತಿದ್ವಿ. ಕನ್ನಡದಲ್ಲಿ ಸ್ವಲ್ಪ ಕಡಿಮೆನೇ, ಆದರೆ ನಾವು ಇಂಥ ಸಿನಿಮಾಗಳಿಗೆ ಸಪೋರ್ಟ್ ಮಾಡಬೇಕು. ಇಷ್ಟು ಹೇಳ್ತಾ ಈ ಸಿನಿಮಾ ರಿವ್ಯೂ ಮುಗಿಸ್ತೀನಿ. ನನ್ನ ಪ್ರಕಾರ ಈ ಸಿನಿಮಾಗೆ ಐದಕ್ಕೆ ನಾಲ್ಕು ನಾನು ಕೊಡಬಲ್ಲೆ. ನಿಮಗೆ ನೋಡಿದರೆ ನೀವೆಷ್ಟು ಕೊಡ್ತೀರಿ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ. ಇಷ್ಟು ಹೇಳ್ತಾ ಈ ರಿವ್ಯೂ ಮುಗಿಸ್ತೀನಿ. ಮತ್ತೆ ಸಿಗೋಣ. ಬಾಯ್ ಬಾಯ್.